ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಕೋಲಾರ ಅಧ್ಯಕ್ಷರಾದಂತಹ ಶ್ರೀಯುತ ಮಂಜುನಾಥ್ ಸಾಹೇಬರು ಪ್ರಧಾನ ಜಿಲ್ಲಾ ನ್ಯಾಯಾಧರು ಹಾಗೂ ಕಾರ್ಯದರ್ಶಿಯವರಾದಂಥ ಶ್ರೀಯುತ ನಟೇಶ್ ಅವರು ಹಾಗೂ ಎಲ್ಲ ನಮ್ಮ ವಕೀಲ ಕೋಲಾರ ವಕೀಲರ ಸಂಘದ ಅಧ್ಯಕ್ಷರು ಕಮಿಟಿ ಸದಸ್ಯರುಗಳು ಎಲ್ಲ ವಕೀಲರುಗಳ ತುಂಬು ಸಹಕಾರದಿಂದ ಇವತ್ತಿನ ದಿನ ನಾವು ನಮ್ಮ ಕೌಟುಂಬಿಕ ನ್ಯಾಯಾಲಯದಲ್ಲಿ ಐದು ಪ್ರಕರಣಗಳಲ್ಲಿ ತಮ್ಮ ವೈಮನಸ್ಸನ್ನು ಮರೆತು ಮತ್ತೆ ಜೀವನ ನಡೆಸಲಿಕ್ಕೆ ಒಂದಾಗಿದ್ದಾರೆ ಅದೇ ರೀತಿ ಇನ್ನು ಉಳಿದ ಹದಿನೈದು ಪ್ರಕರಣಗಳು ಕೂಡ ಮುಕ್ತಾಯ ಆಗ್ತಾ ಇದೆ ಒಟ್ಟಾರೆ ನಮ್ಮ ಒಂದು ಕೌಟುಂಬಿಕ ನ್ಯಾಯಾಲಯ ಕೋಲಾರದಲ್ಲಿ ಇವತ್ತಿನ ದಿನ ಒಂದು ಇಪ್ಪತ್ತು ಪ್ರಕರಣಗಳನ್ನ ನಾವು ಈ ರಾಜ್ಯ ಸಂಧಾನದ ಮೂಲಕ ಮುಕ್ತಾಯ ಮಾಡಿ ಇದೊಂದು ಯಶಸ್ವಿಯಾಗಿದೆ ಅಂತ ಹೇಳಲಿಕ್ಕೆ ನಾನು ಹರ್ಷಪಟ್ಟಿ ಚೇದರಿಕೆ ಕೌಟುಂಬಿಕವಾಗಿ ಹಲವಾರು ಕಾರಣಗಳು ಬರ್ತದೆ ಅದೆಲ್ಲ ಗೌಪ್ಯವಾಗಿ ಇಡಬೇಕಾಗ್ತದೆ ಅದನ್ನೆಲ್ಲ ಪಬ್ಲಿಕ್ಗೆ ಪ್ರಚಾರ ಮಾಡ್ಲಿಕ್ಕೆ ಆಗೋದಿಲ್ಲ ಅನೇಕ ಕಾರಣಗಳು ಬರ್ತದೆ ಎಲ್ಲ ಸರ್ವೇ ಸಾಮಾನ್ಯ ಇರ್ತದೆ ಕೆಲವೊಂದು ವೈಮನಸ್ ಮರೆತು ಒಂದಾಗ್ತಾರೆ ಮಕ್ಕಳ ಭವಿಷ್ಯದಿಂದ ಇನ್ನ ಕೆಲವೊಂದು ಪ್ರಕರಣಗಳಲ್ಲಿ ಅದನ್ನ ಆಗದೇ ಇದ್ದಂತ ಸಂದರ್ಭದಲ್ಲಿ ಅವರು ವಿಚ್ಛೇದನ ಪಡ್ಕೊಂಡು ಮುಂದಿನ ಜೀವನ ನಡೆಸಲಿಕ್ಕೆ ಅವರು ಇಂದಿನ ಮದುವೆಯನ್ನ ಅನೂರ್ಜಿತಗೊಳಿಸಿಕೊಂಡು ಮುಂದಿನ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ ಈಗ ನ್ಯಾಯಾಲಯಗಳಲ್ಲಿ ಪ್ರಕರಣವನ್ನ ಕಾನೂನು ಪ್ರಕಾರ ತೀರ್ಮಾನ ಮಾಡೋದು ಒಂದು ಅಂತ ಅದರಲ್ಲಿ ಹಲವಾರು ಪ್ರಕ್ರಿಯೆಗಳು ಬರ್ತದೆ ಆ ಪ್ರಕ್ರಿಯೆಗಳನ್ನ ದಾಟಿ ನಾವು ತೀರ್ಮಾನ ಮಾಡ್ಲಿಕ್ಕೆ ಆಗೋದಿಲ್ಲ ಪ್ರತಿಯೊಂದಕ್ಕೂ ಒಂದು ಅಂತಿಮ ತೀರ್ಮಾನ ಬರ್ಬೇಕಾದ್ರೆ ಹಲವಾರು ಪ್ರಕ್ರಿಯೆಗಳ ಮುಖಾಂತರ ನ್ಯಾಯ ವಿಚಾರಣೆ ಸಾಕ್ಷಿ ವಿಚಾರಣೆ ಆರ್ಗ್ಯುಮೆಂಟ್ ಇದೆಲ್ಲ ನಡೆಸಬೇಕಾಗ್ತದೆ ಅಂತಿಮವಾಗಿ ನಾವು ನ್ಯಾಯಾಧೀಶರು ಒಂದು ತೀರ್ಮಾನ ಕೊಟ್ಟರು ಕೂಡ ಅದು ಫೈನಲ್ ಆಗೋದಿಲ್ಲ ಅದಕ್ಕೆ ಅಪ್ಲೈಡ್ ಕೋರ್ಟ್ ಅಂತ ಹೈಕೋರ್ಟ್ ಆಗ್ಬೋದು ಡಿಸ್ಟಿಕ್ ಕೋರ್ಟ್ ಆಗ್ಬೋದು ಸುಪ್ರೀಂ ಕೋರ್ಟ್ ತನಕ ಹೋಗ್ತದೆ ಆದರೆ ಈ ಅದಾಲತ್ನ ಒಂದು ಕಾರ್ಯಕ್ರಮದಲ್ಲಿ ನಾವು ಪ್ರಕರಣಗಳನ್ನ ರಾಜಿ ಮುಖಾಂತರ ಇತ್ಯರ್ಥ ಮಾಡಿಕೊಂಡ್ರೆ ಇಲ್ಲಿ ಕಾನೂನ ಬದಿಗೊತ್ತಿ ಕಾನೂನ ಬಿಟ್ ಮಾಡ್ಕೊಳ್ಲಿಕ್ಕೆ ಆಗುದಿಲ್ಲ ಆದ್ರೆ ಕಾನೂನಿಗೆ ಅನುಸಾರವಾಗಿ ಮಾನವೀಯ ಮೌಲ್ಯಗಳಿಗೆ ಸಂಬಂಧಗಳಿಗೆ ಬೆಲೆ ಕೊಟ್ಟು ಇಲ್ಲಿ ಏನು ಈಗ ಆಲ್ರೆಡಿ ಅಧ್ಯಕ್ಷ ಹೇಳದಂಗೆ ಮಾಡ್ತಾ ಇದ್ವಿ ಸಮಸಮಾನದ ಬದಲು ಒಂದ್ ಸ್ವಲ್ಪ ಇಂದು ಮುಂದೆ ಈಗ ಈ ಪ್ರಕರಣಗಳು ಏನಾಗ್ತದೆ ಅಂದ್ರೆ ವಿನ್ ವಿನ್ ಸಿಚುಯೇಷನ್ ಅಂತೀವಿ ಇಬ್ಬರಿಗೂ ಗೆಲುವು ಬರ್ತದೆ ಸಂಬಂಧನ ಉಳ್ಕೊಳ್ತದೆ ಅವ್ರಿಗೇನು ಹಕ್ಕಿತ್ತ ಅದು ಪುನರ್ ಪ್ರತಿಷ್ಠಾಪನೆ ಆಗ್ತದೆ ಮತ್ತೆ ಇದಕ್ಕೆ ಅಪೀಲ್ಗಳು ಇರೋದಿಲ್ಲ ನಾಳೆ ಯಾವುದೇ ನ್ಯಾಯಾಲಯಗಳಲ್ಲಿ ಇದನ್ನ ಅಪೀಲ್ ಚಾಲೆಂಜ್ ಮಾಡ್ಲಿಕ್ಕೆ ಬರೋದಿಲ್ಲ ಈ ಕಾರಣದಿಂದ ಅವ್ರಿಗೆ ಹಣ ಆಯಸ್ಸು ಸಮಯ ಇಷ್ಟು ಉಳ್ತಾಯಾಗ್ತದೆ ಇದೆಲ್ಲದಕ್ಕಿಂತ ಹೆಚ್ಚಿನದಾಗಿ ಅವರ ಸಂಬಂಧಗಳು ಉಳ್ಕೊತವೆ ಅಣ್ಣ ತಮ್ಮಂದಿರು ಅಣ್ಣ ತಮ್ಮಂದಿರಾಗಿರ್ತಾರೆ ಗಂಡ ಹೆಂಡ್ತಿರು ಗಂಡ ಹೆಣ್ತಿರೋ ಬೇರೆ ಇನ್ನೊಂದು ನೆರವೇರಿಯವರು ಅವರು ಕೂಡ ಅವ್ರ ಸಂಬಂಧಗಳು ಸುಧಾರಿಸ್ತದೆ ಅನ್ನೋದು ಗಲತ ಮಾಡೋ ಉದ್ದೇಶ ಒಂದು ಘನ ಉದ್ದೇಶ ಏನಂದ್ರೆ ಮನೆ ಬಾಗಿಲಿಗೆ ನ್ಯಾಯ ಅನ್ನುವಂಥದ್ದು ಪ್ರತಿಯೊಬ್ಬರೂ ನ್ಯಾಯಾಲಯಕ್ಕೆ ನ್ಯಾಯ ಹುಡಿಕೊಂಡು ಬರಬೇಕು ಒಂದು ಪ್ರಕರಣ ದಾಖಲು ಮಾಡಬೇಕು ಅಂದ್ರೆ ಆದ್ರೆ ಅದಾಲತ್ ಸಂದರ್ಭದಲ್ಲಿ ನಾವೇ ಮನೆ ಬಾಗಲಿಗೆ ಹೋಗುವಂಥದ್ದಲ್ಲಿ ಎಲ್ಲ ಪ್ರಕರಣಗಳು ಪ್ರಾಥಮಿಕ ಹಂತದಲ್ಲೇ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡೋದ್ರಿಂದ ಇದನ್ನ ಉಪಯೋಗವನ್ನು ಸಾರ್ವಜನಿಕರು ಮತ್ತೆ ಕಕ್ಷಿತರು ಪಡ್ಕೋಬೇಕು ಅನ್ನೋದು ಇದ್ರ ಉದ್ದೇಶ ಆಗಿದೆ